ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಈ ಬೆಳಗು ಕೂಡ ಹಾಜರಾಗಿದ್ದೀನಿ. ನನ್ನ ಈ ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ನನ್ನ ಪ್ರತಿ ವಿಶ್ಲೇಷಣೆ ತಮಗೆ ತಲುಪುತ್ತೆ. ಹಾಗೆಯೇ ನನ್ನದು ಸ್ವತಂತ್ರ ಪತ್ರಿಕೋದ್ಯಮ. ನನ್ನ ಜೊತೆ ಯಾವುದೇ ರಾಜಕಾರಣಿಗಳಾಗಲಿ ಉದ್ಯಮಿಗಳಾಗಲಿ ಇಲ್ಲ. ತಮ್ಮ ಸಹಾಯ ಹಸ್ತನೇ ನನಗೆ ಶ್ರೀರಕ್ಷೆ. ಸಾಧ್ಯ ಆದವರು ಸಹಾಯ ಮಾಡಿ ನನ್ನ ಕೈ ಹಿಡಿಯಿರಿ. ಎಸ್, ಈ ಬೆಳಿಗ್ಗೆ ನಾನು ತಮ್ಮೆದುರು ಬಂದು ಕುಳಿತಿದ್ದು ಅದು ಮೀಡಿಯಾ ವಾಚ್ಗಾಗಿ. ಈ ಮೀಡಿಯಾ ವಾಚ್ ಅಂತಂದರೆ ಪ್ರಮುಖವಾದ ಒಂದು ಸುದ್ದಿಯನ್ನು ಪತ್ರಿಕೆಗಳಲ್ಲಿ ಬಂದದನ್ನು ತೆಗೆದು ಆ ಬಗ್ಗೆ ಚರ್ಚೆ ಮಾಡೋದು. ಹಾಗೆ ಎಲ್ಲ ಪತ್ರಿಕೆಗಳನ್ನು ನನ್ನ ಬಳಿ ಇಟ್ಕೊಂಡಿದ್ದೇನೆ. ಸೊ ಎಲ್ಲ ಪತ್ರಿಕೆಗಳಲ್ಲಿ ನನಗೆ ಬಹಳ ಮುಖ್ಯವಾಗಿ ಅನಿಸಿದ್ದು ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಂಥ main story, it's a headline story. ಅದು ಹಲವು ರೀತಿಯ ರಾಜಕೀಯ ವಿವಾದಗಳಿಗೆ ಅದು ಉತ್ತರವನ್ನು ಕೊಡುತ್ತೆ ಅಂತ. ಗ್ಯಾರಂಟಿಗಳಿಗೆ ಸಂಬಂಧಪಟ್ಟ ಹಾಗೆ ಕೆಲವರು ಸಿನಿಕರು ವ್ಯಕ್ತಪಡಿಸಿದ್ದಂತಹ ವಿಚಾರಗಳೇನಿವೆ ಅದಕ್ಕೂ ಉತ್ತರ ಕೊಡುತ್ತೆ, ಬಿ ಜೆ ಪಿಯವರಿಗೂ ಉತ್ತರ ಕೊಡುತ್ತೆ. ಸುದ್ದಿ ಏನು? ಸುದ್ದಿಯ ಶೀರ್ಷಿಕೆ ಹೀಗಿದೆ: ಸಾರಿಗೆ ಸಂಸ್ಥೆಗಳಿಗೆ ವರಮಾನ ಶಕ್ತಿ, ಪ್ರಯಾಣಿಕರ ಸಂಖ್ಯೆಯಲ್ಲಿ ನಿತ್ಯ ಸರಾಸರಿ ಇಪ್ಪತ್ತೈದು ಲಕ್ಷ ಹೆಚ್ಚಳ, ನಷ್ಟದ ಭಾರ ಇಳಿಸಿದ ಬಸ್ಗಳು. ಈ ಶೀರ್ಷಿಕೆ ಏನು ಹೇಳುತ್ತೆ ಅಂತಂದರೆ, ಒಂದು, ಶಕ್ತಿ ಯೋಜನೆಯಿಂದಾಗಿ ಸಾರಿಗೆ ಸಂಸ್ಥೆಯ ವರಮಾನ ಹೆಚ್ಚಾಗಿದೆ. ಸೊ ಇದರೊಂದಿಗೆ ಹಾನಿಯಲ್ಲಿ ನಡೀತಾ ಇದ್ದಂಥ ನಿಗಮಗಳೇನಿವೆ ಅದು ಲಾಭದ ಅಂಚಿಗೆ ಬರ್ತವೆ, ಲಾಭ ಗಳಿಸುವ ಸಾಧ್ಯತೆ ಇದೆ ಅಂತ. ಸೊ ಪ್ರಾಯಶಃ ಇದನ್ನು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸಾರಿಗೆ ಸಂಸ್ಥೆಗಳಿಗೆ ಒಟ್ಟಾರೆ ಎಷ್ಟು ಹಾನಿಯಾಗುತ್ತೆ, ಮುಳುಗೋಗುತ್ತೆ, ಸರ್ಕಾರ ದುಡ್ಡು ಕೊಡಬೇಕಾಗತ್ತೆ, ಮುಳುಗೋಯ್ತು, ಗ್ಯಾರಂಟಿ ಹಣೆ ಬರ ಅಂತ ಎಲ್ಲರೂ ಮಾತನಾಡಿದ್ರು. ಆದರೆ ಈ ವರದಿ ಇಂತಹ ಆಲೋಚನೆಗಳೇನಿವೆ ಅದೇ ತಪ್ಪು ಅನ್ನೋದನ್ನು ಅದು ಸೂಚಿಸುತ್ತೆ. ಸೊ ಏನಾಗಿದೆ ಅನ್ನೋದರಲ್ಲಿ ಇದ್ರ ಬಗ್ಗೆ ನಾನು ಫಸ್ಟು ಈ ವರದಿಯ ಇಂಟ್ರೋವನ್ನು ಓದೋಕ್ಕೆ ಇಷ್ಟಪಡ್ತೀನಿ. ಮಹಿಳೆಯರಿಗೆ ಉಚಿತ ಪ್ರಯಾಣದ ಸೌಲಭ್ಯ ಕಲ್ಪಿಸುವ ಶಕ್ತಿ ಯೋಜನೆ ಜಾರಿಗೆ ಬಂದ ಬಳಿಕ ರಾಜ್ಯದ ನಾಲ್ಕೂ ಸಾರಿಗೆ ಸಂಸ್ಥೆಗಳಿಗೆ ವರಮಾನದ ಶಕ್ತಿಯು ಹರಿದು ಬರುತ್ತಿದೆ. ಸತತ ನಷ್ಟ ಅನುಭವಿಸಿದ್ದ ಈ ಸಂಸ್ಥೆಗಳು ಈಗ ನಷ್ಟದ ಸುಳಿಯಿಂದ ಹೊರಬಂದು ಆದಾಯ ಗಳಿಕೆಯ ಜಾಡು ಹಿಡಿಯುವ ಆಶಾವಾದದಲ್ಲಿ ಇವೆ. ಶಕ್ತಿ ಯೋಜನೆಯಿಂದ ಸಾರಿಗೆ ಸಂಸ್ಥೆಗೂ ಶಕ್ತಿ ಬರ್ತಾ ಇದೆ ಅನ್ನೋದನ್ನು ಈ ವರದಿ ಹೇಳುತ್ತೆ.
ಯಾವುದು ಹಾನಿಯಲ್ಲಿದ್ವೋ ನಾಲ್ಕು ಸಾರಿಗೆ ನಿಗಮಗಳು ಅವರೀಗ ಲಾಭ ಗಳಿಸಬಹುದು ಅನ್ನುವ ಆಶಾಭಾವನೆ ಮೂಡಿದೆ ಅನ್ನೋದನ್ನೇ ವರದಿ ತಿಳಿಸುತ್ತೆ. ಶಕ್ತಿ ಯೋಜನೆಯ ಜಾರಿ ಮಾಡಿದ ಮೇಲೆ ಏನಾಯಿತು? ಶಕ್ತಿ ಯೋಜನೆ ಜಾರಿ ಮಾಡಿದ ಮೇಲೆ ಈ ವರದಿ ಹೇಳುತ್ತೆ, ಪ್ರತಿದಿನ ಪ್ರಯಾಣಿಸುವವರ ಸಂಖ್ಯೆ ಸರಾಸರಿ ಇಪ್ಪತ್ತೈದು ಲಕ್ಷದಷ್ಟು ಜಾಸ್ತಿಯಾಗಿದೆ. ಪ್ರತಿದಿನ ಸಾರಿಗೆ ಬಸ್ಗಳ ಮೇಲೆ ಸಂಚರಿಸುವವರ ಸಂಖ್ಯೆ ಇಪ್ಪತ್ತು ಐದು ಲಕ್ಷದಷ್ಟು ಜಾಸ್ತಿಯಾಗಿದೆ. ಉಚಿತ ಪ್ರಯಾಣದ ಕಾರಣದಿಂದಾಗಿ ಮಹಿಳೆಯರು ಖಾಸಗಿ ಬಸ್ ಬಿಟ್ಟು ಸಾರಿಗೆ ಸಂಸ್ಥೆಗಳ ಬಸ್ ಏರ್ತಾರೆ. ಇದುವರೆಗೆ ಖಾಸಗಿ ಬಸ್ನಲ್ಲಿ ಹೋಗ್ತಿದ್ದ ಎಲ್ಲ ಮಹಿಳೆಯರು ಯಾರ್ಯಾರಿದ್ರು ಅವರು ಸಾರಿಗೆ ಸಂಸ್ಥೆಯ ಬಸ್ಗಳಿಗೆ ಬಂದಿದ್ದ ಏರ್ತಾರೆ. ಅವರೊಂದಿಗೆ ಕುಟುಂಬದ ಪುರುಷರು ಸಾರಿಗೆ ಸಂಸ್ಥೆಗಳ ಬಸ್ಗಳಿಗೆ ಮುಖ ಮಾಡುತ್ತಿರುವುದರಿಂದ ವರಮಾನದಲ್ಲಿ ಗಣನೀಯ ಪ್ರಮಾಣಕ್ಕೆ ಹೆಚ್ಚಳ ಕಂಡು ಬರ್ತಾ ಇದೆ. ಬರೀ ಹೆಂಗಸರು ಮಾತ್ರ ಕಳ್ಸೋಕ್ಕಾಗೋಲ್ಲ, ಅದಕ್ಕೆ ಹೆಂಗಸ್ ಹೆಂಗಸರ ಜೊತೆಗೆ ಮನೆ ಗಂಡಸರು ಕೂಡ ಬಸ್ ಏರ್ತಿದ್ದಾರಂತೆ. ಒಂಥರ ಹೆಂಗಸರಿಗೆ ರಕ್ಷಣೆ ಕೊಡಬೇಕು ಅನ್ನೋ ಭಾವನೆ ಇರ್ಬೋದು, ಅದು ಭಾರತೀಯ ನಂಬಿಕೆ ಬಿಡಿ. ಸೊ ಹೀಗಾಗಿ ಏನಾಗಿದೆ, ಗಂಡಸರು ಯಾರು ಬಸ್ ಹತ್ತಾರೋ ಅವ್ರು ಟಿಕೆಟ್ ತಗೋಬೇಕು. ಆ ಕಾರಣಕ್ಕಾಗಿ ಒಟ್ಟಾರೆ ವರಮಾನದ ಪ್ರಮಾಣ ಏನಿದೆ ಅದು ಜಾಸ್ತಿ ಆಗಿದೆ ಅಂತ. ಈ ವರದಿಯ ಇನ್ನೊಂದು ಅಂಶ, ಜೂನ್ ಒಂದರಿಂದ ಜೂನ್ ಹತ್ತರವರೆಗೆ ಪ್ರತಿದಿನ ಸರಾಸರಿ ಇಪ್ಪತ್ನಾಲ್ಕು ಪಾಯಿಂಟ್ ನಲವತ್ತೈದು ಲಕ್ಷ ಪ್ರಯಾಣಿಕರು ಕೆ ಎಸ್ ಆರ್ ಟಿ ಸಿಯಲ್ಲಿ ಪ್ರಯಾಣಿಸ್ತಾ ಇದ್ದರು. ಜೂನ್ ಹನ್ನೊಂದರಿಂದ ಜೂನ್ ಇಪ್ಪತ್ತೇಳರವರೆಗೆ ಸರಾಸರಿ ಮೂವತ್ತೊಂದು ಪಾಯಿಂಟ್ ಎಂಬತ್ತೆರಡು ಲಕ್ಷ ಜನರು ಸಂಚರಿಸ್ತಾ ಇದ್ದಾರೆ. ಅಂದರೆ ಇಪ್ಪತ್ನಾಲ್ಕು ಪಾಯಿಂಟ್ ನಾಲ್ಕು ಐದು ಲಕ್ಷದಿಂದ ಸಂಚರಿಸುವವರ ಸಂಖ್ಯೆ ಏನಿದೆ ಅದು ಮೂವತ್ತೊಂದು ಪಾಯಿಂಟ್ ಎಂಬತ್ತೆರಡು ಲಕ್ಷಕ್ಕೆ ಏರಿಕೆ ಆಗಿದೆ. ಫೈನ್. ಇನ್ನು ಬಿ ಎಂ ಟಿ ಸಿ ಕಡೆ ಬರೋಣ. ಬಿ ಎಂ ಟಿ ಸಿಯಲ್ಲಿ ಜೂನ್ ತಿಂಗಳಲ್ಲಿ ಹತ್ತರವರೆಗೆ ದಿನಕ್ಕೆ ಸರಾಸರಿ ಮೂವತ್ತೊಂದು ಪಾಯಿಂಟ್ ನಾಲ್ಕು ಒಂಬತ್ತು ಲಕ್ಷ ಜನ ಸಂಚರಿಸ್ತಾ ಇದ್ರು ಬಿ ಎಂ ಟಿ ಸಿಯಲ್ಲಿ. ನಿತ್ಯದ ಆದಾಯ ನಾಲ್ಕು ಪಾಯಿಂಟ್ ಆರು ಎರಡು ಕೋಟಿ ಇತ್ತು ಬಿ ಎಂ ಟಿ ಸಿದು. ಜೂನ್ ಹನ್ನೊಂದರಿಂದ ಪ್ರತಿದಿನ ಸರಾಸರಿ ಮೂವತ್ತಾರು ಪಾಯಿಂಟ್ ಮೂವತ್ತ್ನಾಲ್ಕು ಲಕ್ಷ ಪ್ರಯಾಣಿಕರು ಸಂಚರಿಸ್ತಾ ಇದ್ದಾರೆ. ಅಂದರೆ ಬಿ ಎಂ ಟಿ ಸಿಯಲ್ಲೂ ಕೂಡ ವರಮಾನವೂ ಹೆಚ್ಚಾಗಿದೆ, ಈ ಕಡೆ ಪ್ರಯಾಣಿಸುವವರ ಸಂಖ್ಯೆ ಹೆಚ್ಚಿಯಾಗಿದೆ. ಅದರಂತೆ ಕೂಡ ಇನ್ನೂ ಎರಡು ಸಾರಿಗೆ ನಿಗಮಗಳೇನಿವೆ, N W K R T C ಮತ್ತು K K R T C ಏನಿದೆ, ಈ ಎರಡೂ ಕೂಡ ಇದರಲ್ಲೂ ಕೂಡ ಗಣನೀಯ ಹೆಚ್ಚಳ ಕಂಡು ಬಂದಿದೆ. ಈ ಬಗ್ಗೆ ಸಾರಿಗೆ ಅಧಿಕಾರಿಗಳು ಕೂಡ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಸಂತೋಷವನ್ನು ವ್ಯಕ್ತಪಡಿಸ್ತಾ, ಎಸ್, ನಮ್ಮ ಸಂಸ್ಥೆ ಈಗ ಲಾಭದ ಅಂಚಿಗೆ ಬಂದು ನಿಂತಿದೆ, ಬರುತ್ತೆ ಅಂತ. ಸೊ ಈ ವರದಿ ಇನ್ನೂ ಕೆಲವು ಅಂಶಗಳಿವೆ, ನಾನು ಅದನ್ನು ತಮಗೆ ತಮ್ಮ ಲಕ್ಷ್ಯಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಮೊದಲು ನಮ್ಮ ಬಸ್ಗಳು ಖಾಲಿ ಖಾಲಿಯಾಗಿ ಓಡ್ತಾ ಇದ್ವು. ಮೊದಲು ನಮ್ಮ ಬಸ್ಗಳು ಖಾಲಿ ಖಾಲಿಯಾಗಿ ಓಡ್ತಾ ಇದ್ವು, ಇಪ್ಪತ್ತು ಸೀಟುಗಳು ತುಂಬ್ತಾ ಇರಲಿಲ್ಲ. ಶಕ್ತಿ ಯೋಜನೆ ಜಾರಿಯಾದ ಬಳಿಕ ಮಹಿಳೆಯರು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಬಸ್ಗಳತ್ತ ಬರ್ತಾ ಇದ್ದಾರೆ. ಅವರ ಹಿಂದೆ ಅವರ ಕುಟುಂಬದ ಪುರುಷರು ಸಹ ಇದೇ ಬಸ್ಗಳತ್ತ ಹೆಜ್ಜೆ ಹಾಕಿದ್ದಾರೆ. ಹೀಗಾಗಿ ನಮ್ಮ ಬಸ್ಗಳೀಗ ಭರ್ತಿ ತುಂಬಿಕೊಂಡು ಓಡಾಡ್ತಾ ಇವೆ ಅಂತ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯ ನಿರ್ವಾಹಕ ಮಲ್ಲಿಕಾರ್ಜುನ್ ಅನ್ನುವರು ತಿಳಿಸಿದ್ದಾರೆ. ಮೊದಲು ಖಾಲಿ ಓಡ್ತಾ ಇದ್ದವ್ರಿ, ಜನನೇ ಇರಲಿಲ್ಲ, ಈಗ ತುಂಬಿಕೊಂಡು ಅವರಿಗೂ ಸಂತೋಷ ತಾನೆ. ಕೆ ಎಸ್ ಆರ್ ಟಿ ಸಿಯ ಪಾರ್ಟ್ ಅವರು ಖಾಲಿ ಬಸ್ ತಗೊಂಡೋಗೋದು ಯಾವ ಡ್ರೈವರ್ಗೂ ಬೇಜಾರು, ಕಂಡಕ್ಟರ್. ಈಗ ತುಂಬಿಕೊಂಡು ಹೋಗ್ತಾ ಇದೆ ಅನ್ನೋ ಮಾತನ್ನು ಮಲ್ಲಿಕಾರ್ಜುನ್ ಅನ್ನುವ ನಿರ್ವಾಹಕರು ಹೇಳ್ತಾರೆ. K S R T C ಉದಾಹರಣೆಯನ್ನೇ ತೆಗೆದುಕೊಂಡರೆ ನಿತ್ಯದ ವರಮಾನದಲ್ಲಿ ಸರಾಸರಿ ಒಂದು ಪಾಯಿಂಟ್ ಐದಾರು ಐದು ಆರು ಕೋಟಿಯಷ್ಟು ಹೆಚ್ಚಳ ಆಗಿದೆ. This is the important thing. ಶಕ್ತಿ ಯೋಜನೆ ಜಾರಿಗೆ ಬಂದಮೇಲೆ ಶಕ್ತಿ ಯೋಜನೆಗಾಗಿ ಸಂಸ್ಥೆ ಎಷ್ಟು ಕಳೆದುಕೊಳ್ಳುತ್ತೆ ಅನ್ನೋದು ಒಂದು ಭಾಗ. ಆದರೆ ನೀವು ಸರಾಸರಿ ಲೆಕ್ಕ ಹಾಕಿದರೆ, ಒಟ್ಟಾರೆ ಲೆಕ್ಕ ಹಾಕಿದರೆ, ಈ ಹಿಂದಿಗೆ ಹಿಂದಿನ ಇದಕ್ಕೆ ಹೋಲಿಕೆ ಮಾಡಿದರೆ ಪ್ರತಿದಿನ ಒಂದು ಪಾಯಿಂಟ್ ಐದು ಆರು ಕೋಟಿ ಏನಿದೆ ಅಷ್ಟು ಹೆಚ್ಚಳ ಆಗಿದೆ ವರಮಾನದಲ್ಲಿ ಅಂತ. ಇದು ಬಹಳ ಬಹಳ ಮುಖ್ಯವಾದ್ದು. ಮಹಿಳೆಯರಿಗಾಗಿ ಶಕ್ತಿ ಯೋಜನೆ ಅನುಷ್ಠಾನವಾದ ಬಳಿಕ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸುಗಳಲ್ಲಿಯೂ ಪ್ರಯಾಣಿಕರ ಸಂಖ್ಯೆ ಏರಿಕೆಯಾಗಿದ್ದು ಆದಾಯ ನಿತ್ಯ ತೊಂಬತ್ತು ಲಕ್ಷ ಹೆಚ್ಚಾಗಿದೆ. ಓಕೆ, ಶಕ್ತಿ ಯೋಜನೆ ಜಾರಿಯಾದ ಮೇಲೆ ಕೆ ಎಸ್ ಆರ್ ಟಿ ಸಿಯ ಬಸ್ಗಳ ಓಡಾಟದ ಅವಧಿಯನ್ನು ಹೆಚ್ಚಿಸಲಾಗಿದೆ. ಇಪ್ಪತ್ತೆರಡು ಸಾವಿರ ಟ್ರಿಪ್ಗಳ ಏನಿತ್ತು ಅದನ್ನು ಇಪ್ಪತ್ತ್ಮೂರು ಸಾವಿರ ಟ್ರಿಪ್ಗಳಿಗೆ ಅದನ್ನು ಹೆಚ್ಚಿಸಲಾಗಿದೆ. ಟ್ರಿಪ್ ಹೆಚ್ಚಿದಂತೆ ಚಾಲಕರು ಮತ್ತು ನಿರ್ವಾಹಕರಿಗೆ ಭತ್ಯೆಯನ್ನು ಹೆಚ್ಚಿಸಲಾಗಿದೆ. ಇದರಿಂದ ಚಾಲಕ ನಿರ್ವಾಹಕರಿಗೂ ಲಾಭ. ಅರ್ಥ ಆಯ್ತಾ? ಅವ್ರಿಗೆ ಭತ್ಯೆ ಹೆಚ್ಚು ಸಿಗ್ತಾ ಇದೆ. ಸೊ ಅದನ್ನು ಕೆ ಎಸ್ ಆರ್ ಟಿ ಸಿಯ ಮುಖ್ಯ ಸಂಚಾರ ವ್ಯವಸ್ಥಾಪಕ ವಿ ಎಚ್ ಸಂತೋಷ್ ಕುಮಾರ್ ಅನ್ನುವರು ಪ್ರಜಾವಾಣಿಗೆ ತಿಳಿಸಿದ್ದಾರೆ. ಉತ್ತರ ಕರ್ನಾಟಕದ ಆರು ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಆದಾಯ ಹದಿನೇಳು ದಿನಗಳಲ್ಲಿ ನೂರ ಹತ್ತು ಕೋಟಿಯನ್ನು ಮೀರಿದೆ.
N W K R T C ಬಸ್ಗಳಲ್ಲಿ ಯೋಜನೆಗೂ ಮುನ್ನ ಪ್ರತಿದಿನ ಹದಿನೆಂಟು ಲಕ್ಷ ಪ್ರಯಾಣಿಕರು ಸಂಚರಿಸ್ತಾ ಇದ್ದರು. ಅಂದಾಜು ಆರು ಪಾಯಿಂಟ್ ಎಂಟು ಎಂಟು ಜೀರೋ ಲಕ್ಷದಿಂದ ಏಳು ಪಾಯಿಂಟ್ ಆರು ಜೀರೋ ಲಕ್ಷ ಮಹಿಳೆಯರು ಇದ್ದರು. ಈಗ ಪ್ರತಿದಿನ ಸರಾಸರಿ ಇಪ್ಪತ್ತ್ಮೂರು ಪಾಯಿಂಟ್ ಐವತ್ತ್ಮೂರು ಲಕ್ಷ ಜನರು ಪ್ರಯಾಣಿಸ್ತಾ ಇದ್ದಾರೆ. ಅದರಲ್ಲಿ ಮಹಿಳೆಯರ ಸಂಖ್ಯೆ ಹನ್ನೆರಡು ಪಾಯಿಂಟ್ ನಾಲ್ಕು ಏಳು ಲಕ್ಷ ಅನ್ನೋ ಮಾತನ್ನು ಈ ವರದಿ ಹೇಳುತ್ತೆ. ಈ ಯೋಜನೆಯಲ್ಲಿ ಮಹಿಳೆಯರು ಉಚಿತವಾಗಿ ಪ್ರಯಾಣಿಸಿದ್ದರೂ ಅದನ್ನು ನಾವು ಆದಾಯವನ್ನು ಪರಿಗಣಿಸ್ತಾ ಇವೆ. ಜನರಿಗೆ ಅವರಿಗೆ ನೀಡಿರುವ ಟಿಕೆಟ್ ಮೊತ್ತದ ಆಧಾರದಲ್ಲಿ ಸರ್ಕಾರ ನಮಗೆ ಮರುಪಾವತಿ ಮಾಡುತ್ತೆ ಅನ್ನೋ ಮಾತನ್ನು ಕೂಡ ಈ ವರದಿ ಹೇಳುತ್ತೆ. ಅಂದರೆ ಅದನ್ನು ಆದಾಯವಂತ ಪರಿಗಣಿಸಿ ಅದು ಸರ್ಕಾರ ಕೊಡುತ್ತೆ, ಸರ್ಕಾರ ಬಿಲ್ ಅದನ್ನು ಏನು ಮಾಡುತ್ತೆ ಅಂತಂದರೆ ರಿಯಂಬರ್ಸ್ ಮಾಡುತ್ತೆ. ಸೊ ಸರ್ಕಾರ ರಿಯಂಬರ್ಸ್ ಮಾಡೋದ್ರಿಂದ ಆ ಏನು ಒಟ್ಟಾರೆ ಸಾರಿಗೆ ಸಂಸ್ಥೆಯ ಆದಾಯ ಏನಿದೆ ಅದರ ಹೆಚ್ಚಳ ಆಗುತ್ತೆ, ಜನ ಹೆಚ್ಚಾಗಿ ಪ್ರಯಾಣ ಮಾಡ್ತಾರೆ ಅನ್ನೋದು. ಸೊ ಇದರ ಪರಿಣಾಮ ಏನು ಅನ್ನೋದಕ್ಕೆ ಬರ್ತೀನಿ ನಾನು. ಒಂದು, ಸಾರಿಗೆ ಸಂಸ್ಥೆ ಇನ್ನಷ್ಟು ಸದೃಢವಾಗುತ್ತೆ. ಭಾಳ ಸಂದರ್ಭದಲ್ಲಿ ಸಾರಿಗೆ ಸಂಸ್ಥೆಯ ಆರ್ಥಿಕತೆ ಸೀರಿಯಸ್ ಆದ ಸಮಸ್ಯೆಯಲ್ಲಿತ್ತು. ಅಂಥ ಸಂದರ್ಭದಲ್ಲಿ ಸರ್ಕಾರ ದುಡ್ಡು ಕೊಟ್ಟಿದ್ದು ಇದೆ. ಆದರೆ ಈಗ ಸರ್ಕಾರ ದುಡ್ಡು ಕೊಡುವುದರ ಜೊತೆಗೆ ಮಹಿಳೆಯರಿಗೆ ಉಚಿತವಾದ ಪ್ರವಾಸದ ಪ್ರಯಾಣದ ಒಂದು ಅವಕಾಶವನ್ನು ಕಲ್ಪಿಸಿದೆ. ಒಂದು ಕಡೆ ದುಡ್ಡು ಯಾವತ್ತಿದ್ರೂ ಕೊಡಬೇಕಾಗಿತ್ತು, ಲಾಸ್ನಲ್ಲೇ ಇತ್ತು K S R T C. ಭಾಳ ಸಂದರ್ಭದಲ್ಲಿ ಸರ್ಕಾರದ ನೆರವಿಗೆ ಕೈ ಕೊಡ್ತಾ ಇದ್ರು, ಸರ್ಕಾರ ಕೊಡ್ತಾನೆ ಇತ್ತು, ನೋ ಡೌಟೇ ಕೊಡ್ತಾ ಇತ್ತು. ಈಗ ಹಾಗಾಗ್ತಾ ಇಲ್ಲ. ಈಗ ಮಹಿಳೆಯರಿಗೆ ಉಚಿತ ಪ್ರಯಾಣದ ಲಾಭ ಸಿಗ್ತಾ ಇದೆ. ಅದರಂತೆ ಖಾಸಗಿ ಬಸ್ಗಳಲ್ಲಿ ಸಂಚರಿಸ್ತಾ ಇದ್ದವರು ಯಾರಿದ್ರು, ಯಾರಿದ್ದಾರೆ, ಅವರು ಕೆ ಎಸ್ ಆರ್ ಟಿ ಸಿಯ ಕಡೆಗೆ ಬರ್ತಾ ಇದ್ದಾರೆ. ಯಾಕೆ ಅಂದರೆ ಸೊ ತಮ್ಮ ಮನೆಯವರು ಹೆಣ್ಮಕ್ಳಿದ್ದಾರೆ, ಅವ್ರ ಜೊತೆಗೆ ಹೋಗೋಣ ಅಂತ. ಸೊ ಕರ್ನಾಟಕದಲ್ಲಿ ಭಾಳಷ್ಟು ಕಡೆ ಖಾಸಗಿ ಬಸ್ಗಳ ಕಾಂಪಿಟೇಷನ್ ಇತ್ತು, ನಿಮ್ಗೆ ಗೊತ್ತಾ. ಸೌತ್ ಕೆನರಾದಲ್ಲಿ, ಚಿತ್ರದುರ್ಗ ಜಿಲ್ಲೆಗಳಲ್ಲಿ ಮೊದಲಿಂದ ಖಾಸಗಿ ಬಸ್ಗಳು ತುಂಬ ಓಡಾಡ್ತಾ ಇದ್ವು. ಈ ಖಾಸಗಿ ಬಸ್ಸಿಂದ ಸರ್ಕಾರಿ ಬಸ್ ಕಡೆಗೆ ಜನ ಬರುವುದಕ್ಕೆ ಕೂಡ ಈ ಶಕ್ತಿ ಯೋಜನೆ ಕಾರಣ ಆಗಿದೆ. ಒಂದು ಕಡೆ K S R T C ಸಾರಿಗೆ ಸಂಸ್ಥೆಯ ಆರ್ಥಿಕತೆಯಲ್ಲಿ ಅದಕ್ಕೊಂದು ದೃಢತೆ ಬರುತ್ತೆ. ಜನ ಖಾಲಿ ಬಸ್ಗಳು ಹೋಗ್ತಾ ಇದ್ದು ಅವ್ರು ಜನರನ್ನು ತುಂಬಿಕೊಂಡು ಹೋಗ್ತಾ ಇದೆ. ಈ ಯೋಜನೆ ಬೊಕ್ಕಸ ಬರದ್ ಮಾಡುತ್ತಾ? ಈ ಯೋಜನೆ ಸರ್ಕಾರವನ್ನು ಮುಳುಗಿಸ್ತಾ? ರಾಜಕೀಯ ದ್ವೇಷದಿಂದ ಆಲೋಚನೆ ಮಾಡದೆ ಮಾತನಾಡುವವರಿಗೆ ಇದೊಂದು ಉತ್ತರ ಅಂತ ನಾನು ನಂಬಿದ್ದೇನೆ. ಸೊ ಮಹಿಳೆಯರಿದಾರಲ್ಲ, ಬಹುಮಟ್ಟಿಗೆ ಮಹಿಳೆಯರು ಈ ಸರ್ಕಾರವನ್ನು ಶ್ಲಾಘಿಸ್ತಾ ಇದ್ದಾರೆ. ನಾನು ಅದನ್ನು ಮೊದಲು ಹೇಳಿದ್ದೆ, ಈ ಯೋಜನೆಯನ್ನು ವಿರೋಧಿಸಿದರೆ ನಿಮ್ಮ ಮನೆಯಲ್ಲೇ ಇರುವ ಹೆಣ್ಣು ಮಕ್ಕಳೇನೆ ನಿಮ್ಮ ಶರ್ಟಿನ ಪಟ್ಟಿ ಹಿಡ್ಕೊಂಡು ಜಾಡಿಸ್ಬೋದು, ಹುಷಾರ್ ಅಂತ ಹೇಳಿದೆ. ಅವತ್ತು ಯಾರೋ ಒಂದು ಏನ್ರಿ ಹೀಗೆ ಮಾತಾಡ್ತೀರಿ ಅಂದರು. ವಿರೋಧ ಮಾಡುವವರಿಗೆ ನಾನು ಹೇಳಿದ್ದೆ, ಈಗ ಇದನ್ನು ಗಮನಿಸಿದರೆ ಸಾರಿಗೆ ಸಂಸ್ಥೆ ಇನ್ನಷ್ಟು ಸದೃಢ ಆಗುತ್ತೆ. ಮನೆ ಹೆಣ್ಣುಮಕ್ಕಳು ಉಚಿತವಾಗಿ ಪ್ರಯಾಣ ಮಾಡ್ತಾರೆ. ಮಹಿಳೆಯರ ಜೊತೆಗೆ ಗಂಡಸರು ಬಾಡಿಗಾರ್ಡ್ ಟೈಪು ಪಕ್ಕದಲ್ಲಿ ಕೂತ್ಕೊಂಡು ಹೋಗ್ತಿರ್ತಾರೆ ದುಡ್ಡು ಕೊಟ್ಟರು. ಎನಿವೆ, ಇದಾಗಿತ್ತು ಬೆಳಗಿನ ನನ್ನ ಮೀಡಿಯಾ ವಾಚ್ ಮಾಧ್ಯಮದಲ್ಲಿ ಬಂದ ಪ್ರಮುಖ ಸುದ್ದಿಯೊಂದರ ವಿಶ್ಲೇಷಣೆ. ಮತ್ತೆ ಬೇರೆ ಸುದ್ದಿ ವಿಶ್ಲೇಷಣೆಯಲ್ಲಿ ತಮ್ಮೆದುರು ಬರ್ತೀನಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ಎಲ್ಲರಿಗೂ ನಮಸ್ಕಾರ.